ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ಯಾಕೆ ಯಾಕೆ ಒಬ್ಬ ವ್ಯಕ್ತಿ ನಮ್ಮ ನಿಮ್ಮ ಬಗ್ಗೆ ಕಾಳಜಿಯನ್ನು ತೋರಿಸ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೊಳ್ಳೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ಇದರ ಕಾನ್ಸೆಪ್ಟು ಯಾಕೆ ನಾನು ತಗೊಂಡಿದ್ದೀನಿ ಅನ್ನೋದಾದರೆ, ಇಷ್ಟು ದಿನ ಇಲ್ಲದ ಕಾಳಜಿ ಇದ್ದಕ್ಕಿದ್ದಂತೆ ಅತಿಯಾದ ಕಾಳಜಿ, ಯಾರಿಗೂ ತೋರಿಸದೇ ಇರುವಂತಹ ಒಂದು ಸ್ಪೆಷಲ್ ಆದಂತಹ ಕಾಳಜಿಯನ್ನು ನಿಮಗೆ ತೋರಿಸ್ತಾ ಇದ್ದಾರೆ ಅಂದರೆ ಯಾಕೆ, ಏನು ಕಾರಣ ಇರ್ಬೋದು ಅನ್ನುವಂತಹ ಪ್ರಶ್ನೆ ಖಂಡಿತವಾಗಿಯೂ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಇರುತ್ತೆ. ಅಂತಹ ವ್ಯಕ್ತಿಗಳಿಗೋಸ್ಕರವಾಗಿ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಯಾಕೆ ಅನ್ನುವಂತಹ ಪ್ರಶ್ನೆ ಮೇಲಿಂದ ಮೇಲೆ ಕಾಡ್ತಾ ಇದ್ರೆ ಇದಕ್ಕೇನಾದರೂ ರೀಸನ್ ಇದೆಯಾ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಅನ್ನಿಸ್ತಾ ಇದ್ರೆ ಖಂಡಿತವಾಗಿಯೂ ಇದು ನಿಮಗೆ ರೆಸೊನೇಟ್ ಆಗತ್ತೆ. ಓಕೆ, ಸೊ ಯಾಕೆ ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಿದ್ದಾರೆ, ಅದರ ಉದ್ದೇಶ ಏನು ಅಥವಾ ಕಾರಣ ಏನು ಅನ್ನೋದನ್ನ ರೀಡಿಂಗ್ ಆಗಿ ತಗೊಳ್ಳೋಣ. ಓಕೆ, ಸೊ ಈ ರೀಡಿಂಗಲ್ಲಿ ನಾನು ಡಬಲ್ ಕ್ಲಾರಿಫಿಕೇಶನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಒಂದು ಟ್ಯಾರೋ ಕಾರ್ಡಿನ ಮೂಲಕ ನಾನು ಶಫ್ಲಿಂಗ್ ಕಾರ್ಡನ್ನು ತಗೊಂಡ್ರೆ, ಇನ್ನೊಂದು ಸಿಚುಯೇಷನ್ಸ್ ಕಾರ್ಡಿನ ಮೂಲಕವೂ ಕೂಡ ಕ್ಲಾರಿಫಿಕೇಶನ್, ಡಬಲ್ ಕ್ಲಾರಿಫಿಕೇಶನ್ಸ್ಗೋಸ್ಕರ ನಾನು ಈ ರೀಡಿಂಗನ್ನು ಮಾಡ್ತಾ ಇದ್ದೀನಿ. Because ಒಮ್ಮೆ ನಾವು ರೀಡಿಂಗನ್ನು ಮಾಡಿದ ತಕ್ಷಣವಾಗಿ ಮತ್ತೊಮ್ಮೆ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಚೆನ್ನಾಗಿತ್ತು ಅನ್ನುವಂತಹ ಒಂದು ಅಭಿಪ್ರಾಯ ನಿಮ್ಮಲ್ಲೂ ಕೂಡ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಡಬಲ್ ಕ್ಲಾರಿಫಿಕೇಶನ್ಸನ್ನು ಕೊಡೋದ್ರ ಮೂಲಕ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಯಾಕೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಸೊ ಈ ರೀಡಿಂಗನ್ನು ನೋಡ್ಬೇಕಂದ್ರೆ ಏನು ಮಾಡಬೇಕು? Please select your option. So ನಿಮಗೆ ನಾನು ಎರಡು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೇನೆ. ಎರಡು ಫ್ರೂಟ್ಗಳು ನಿಮ್ಮ ಮುಂದೆ ಬರ್ತಾ ಇದೆ, ಹೌದಲ್ವಾ? ಓಕೆ, ಬಟರ್ ಫ್ರೂಟನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಡ್ರ್ಯಾಗನ್ ಫ್ರೂಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಹಣ್ಣುಗಳಲ್ಲಿ ಯಾವ ಹಣ್ಣು ನಿಮಗೆ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಅಥವಾ ಯಾವುದನ್ನು ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೋ ಆ ಹಣ್ಣನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಯಾಕೆ ಅತಿಯಾದ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗನ್ನು ತಗೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ಬಟರ್ ಫ್ರೂಟನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ರೀಡಿಂಗ್ ತಗೊಂಬೋಣ. ಓಕೆ, ಬಟರ್ ಫ್ರೂಟನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೆ ಸ್ಪಿರಿಟ್ಸ್, ಅವರಿಗೆ ಇದ್ದಕ್ಕಿದ್ದಂಗೆ ಒಬ್ಬ ವ್ಯಕ್ತಿ ಅತಿಯಾದ ಕಾಳಜಿಯನ್ನು ವಹಿಸ್ತಾ ಇದ್ದಾರೆ ಅಂದರೆ ಯಾಕಿದ್ದಿರಬಹುದು ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಕಾರ್ಡ್ಸು ಶಫ್ಲಿಂಗ್ ಕಾರ್ಡ್ಸ್ಗಳನ್ನ ತಗೊಳ್ಳೋದ್ರ ಮೂಲಕ ರೀಡಿಂಗನ್ನು ತಗೊಳ್ಳೋಣ. Okay, shuffling card please spirit. Very good, very good. So ಈ ಕಾರ್ಡಿನ ಶಫ್ಲಿಂಗ್ ಕಾರ್ಡನ್ನು ಕೂಡ ತಗೊಂಬೇಡ. ಓಕೆ, ಸೊ ಸ್ಪಿರಿಟ್ಸ್ ಇದ್ದಕ್ಕಿದ್ದಂತೆ ಕಾಳಜಿಯನ್ನು ಯಾಕೆ ವಹಿಸ್ತಾ ಇದ್ದಾರೆ? Okay, very good, very good, very good. So okay, so pile number one ಅವರ ಕಾರ್ಡ್ಸ್ಗಳು ರೆಡಿ ಆಗಿದೆ. ಓಕೆ, ರೀಡಿಂಗನ್ನು ನೋಡೋಣ. ಮೊದಲನೇ ಕಾರ್ಡಿನಲ್ಲಿ ನಿಮ್ಗೆ ಏನು ಬರ್ತಾ ಇದೆ? ಹೈ ಪ್ರಿಸ್ಟ್ರೆಸ್ ಕಾರ್ಡು ಬರ್ತಾ ಇದೆ. ಸೊ ಇದ್ದಕ್ಕಿದ್ದ ಹಾಗೆಯೇ ಒಬ್ಬ ವ್ಯಕ್ತಿ ನಿಮಗೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ನಿಮಗೂ ಕೂಡ ಡೌಟ್ಗಳು ಬಂದಿರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಅಂತರಾತ್ಮ ನಿಮಗೆ ಕೆಲವೊಮ್ಮೆ ಒಂದು ರೀತಿಯ ವೇಕಪ್ ಕಾಲ್ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾ ಇರತ್ತೆ. ಏನೋ ಇರ್ಬೋದು ನೋಡು, ಏನೋ ಇರಬಹುದು ನೋಡ್ಕೋ ನೋಡ್ಕೋ ಅನ್ನುವಂತಹ ಒಂದು ಡೌಟಿನ ಮನೋಭಾವ ಬರೋ ಥರ ಹೇಳ್ತಾ ಇರತ್ತೆ ನಿಮ್ಮ ಅಂತರಾತ್ಮ. ಅಂತಹ ಸಂದರ್ಭದಲ್ಲಿ ನೀವು ಅಂತರಾತ್ಮದ ಕಡೆಗೆ ಗಮನವನ್ನು ಕೊಟ್ಟರೆ ಈ ವ್ಯಕ್ತಿ ಯಾಕೆ ನಿಮ್ಮ ಜೀವನದಲ್ಲಿ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋದು ಖಂಡಿತ ನಿಮಗೆ ಗೊತ್ತಾಗುತ್ತೆ. ಮೇಲ್ನೋಟಕ್ಕೆ ಇದು ಹಿಡನ್ ಥಿಂಗ್ಸ್ಗಳಲ್ಲೇ ಕೂಡಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮೇಲ್ನೋಟಕ್ಕೆ ನೀನು ನೋಡಿದಾಗ ಅಥವಾ ಒಂದು ವ್ಯಕ್ತಿಯ ಬಗ್ಗೆ ನೀನು ಮೇಲ್ನೋಟಕ್ಕೆ ನಾವು ನೋಡಿದ್ರೆ ಆ ವ್ಯಕ್ತಿಯ ಸಂಪೂರ್ಣವಾದ ಮಾಹಿತಿಗಳು ನಿನಗೆ ಸಿಗೋದಿಲ್ಲ. ಹಾಗಿದ್ರೆ ಏನಿದ್ದಿರಬಹುದು ಅಂದರೆ ಮೆನಿ ಆಪ್ಷನ್ಸ್ ಇದೆ ಅವರಿಗೆ.
ಮೆನಿ ಆಪ್ಷನ್ಸ್ಗಳು ಅವರಲ್ಲಿ ಇದೆ, ಅವ್ರ ತಲೆಯಲ್ಲಿ ಇದೆ. ಸೊ ಅನ್ಕನ್ವೆನ್ಷನಲ್ ಆಗಿರುವಂತಹದ್ದು, ಮತ್ತೆ ಅವರು ಕೆಲವೊಂದು ಹಿಡನ್ ಥಿಂಗ್ಸ್ಗಳನ್ನು ಇಟ್ಕೊಂಡೇ ನಿಮ್ಮ ಹತ್ರ ಬಂದಿರ್ತಾರೆ. ಇನ್ನೊಂದು ಹಾರ್ಟ್ ಬ್ರೋಕನ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಸೊ ಹಿಡನ್ನಲ್ಲಿ ಏನಿರುತ್ತೆ, ಅತಿಯಾದ ನೋವನ್ನು ಕೊಡಬೇಕು, ಒಂದು ರೀತಿಯ ಅಸಂತೋಷವನ್ನು ಉಂಟು ಮಾಡಬೇಕು, ಫೀಲಿಂಗ್ಗಳು ಲಾಸ್ಟ್ ಆಗಬೇಕು. ಲಾಸ್ಟ್ ಆಗಬೇಕು ಅಂದರೆ ಏನು, ಫೀಲಿಂಗ್ಗಳಲ್ಲಿ ಯಾವುದೇ ರೀತಿಯ ಸಮಾಧಾನಗಳು ಇರಬಾರ್ದು, ಇವರಿಗೆ ಮ ಇವರಿಗೆ ಮೇಲಿಂದ ಮೇಲೆ ನೋವನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳನ್ನು ಇಟ್ಕೊಂಡೇ ಬಂದಿರ್ತಾರೆ. ನೆಕ್ಸ್ಟು ಬಂದಂತಹ ವ್ಯಕ್ತಿ ಸಡನ್ ಆಗಿ ಇದ್ದಕ್ಕಿದ್ದಂತೆ ನಿಮ್ಮ ಲೈಫಿನಿಂದ ಡಿಸಪಿಯರ್ ಆಗ್ತಾರೆ, ಮತ್ತೆ ಬ್ರೇಕಪ್ ಅನ್ನುವಂತಹ ಮಾತುಗಳನ್ನು ಕೂಡ ಆಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಈ ವ್ಯಕ್ತಿಗೆ ಒಂದು ಮೆನಿ ಆಪ್ಷನ್ಸ್ಗಳನ್ನು ಇಟ್ಕೊಂಡೇ ಬರ್ತಾ ಇರುವಂತಹದ್ದು. ಮತ್ತೆ ಈ ವ್ಯಕ್ತಿ ಏನು ನಿಮಗೆ ಅತಿಯಾದ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೋ ಅಥವಾ ಅತಿಯಾದ ಕಾಳಜಿಯನ್ನು ತೋರಿಸ್ತಾ ಇದ್ದಾರೋ ಇದು ಶಾಶ್ವತವಾದುದಲ್ಲ. ಮೇಲ್ನೋಟಕ್ಕೆ ಏನು ನಿಮಗೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೋ ಅದು ಮೇಲ್ನೋಟಕ್ಕೆ ಮಾತ್ರವೇ ಕಾಣಿಸುವಂತಹದ್ದು. ಮನಸ್ಸಿನಿಂದ ಆಗಲಿ ಹೃದಯದಿಂದ ಆಗಲಿ ನಿಮಗೆ ಕಾಳಜಿಯನ್ನು ತೋರಿಸ್ತಾ ಇರೋದಿಲ್ಲ. ನಿಮಗೆ ನೋವನ್ನು ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಿಂದಲೇ ಅವರು ಇರ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟು ಶಾಕಿಂಗ್ ಆಗಿ ನಿಮಗೆ ಕೆಲವೊಂದು ಸಡನ್ ಚೇಂಜಸ್ಗಳನ್ನು ಕೊಡ್ತಾರೆ, ಸಡನ್ ನ್ಯೂಸ್ಗಳನ್ನು ಹೇಳ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಈ ವ್ಯಕ್ತಿ ಸಡನ್ ಆಗಿ ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಮುಂದೆ ನೀವು ಏನು ಈ ವ್ಯಕ್ತಿಯ ಜೊತೆಯಲ್ಲಿ ಅತಿಯಾಗಿ ಕಾಳಜಿ ತೋರಿಸ್ತಾ ಇದ್ದಾರೆ ನಂಬಬಹುದು ಅನ್ನುವಂತಹ ರೀತಿಯಲ್ಲಿ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಳ್ಳೋದು, ಪ್ರೀತಿಯ ವಿಚಾರವಾಗಿ ಮೂವ್ ಆಗೋದು, ಅಥವಾ ಅತಿಯಾಗಿ ನಂಬಿ ಅವರಿಗೆ ಕೆಲವೊಂದು ವಿಚಾರಗಳನ್ನು ಹೇಳ್ಕೊಳ್ಳೋದು ಮಾಡಿದ್ರೆ ಸಡನ್ ಆಗಿ ಈ ವ್ಯಕ್ತಿಯಿಂದ ನಿಮಗೆ ಒಂದು ರೀತಿಯ ಶಾಕ್ಗಳಾಗುವಂಥ ಸಾಧ್ಯತೆಗಳಿರುತ್ತೆ. Because ನಿಮಗೆ ಯಾವುದೇ ರೀತಿಯ ಹೆಲ್ಪನ್ನು ಮಾಡಲ್ಲ, ಪ್ರೀತಿಯನ್ನು ಮಾಡಲ್ಲ, ಪ್ರೀತಿಯ ಮುಖವಾಡವನ್ನು ಹಾಕಿರ್ತಾರೆ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ. ಮತ್ತೆ ಬಹಳ ಬೇಗ ಈ ವ್ಯಕ್ತಿ ಟ್ರಾನ್ಸ್ಫಾರ್ಮೇಷನ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅತಿಯಾಗಿ ತೋರಿಸು ಕಾಳಜಿ ತೋರಿಸುವಂತಹ ವ್ಯಕ್ತಿಯನ್ನ ನಂಬುವ ಅವಶ್ಯಕತೆ ಇಲ್ಲ ಅನ್ನೋದನ್ನ ಕ್ಲಾರಿಟಿಯಾಗಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನ್ ಬರ್ತಾ ಇದೆ, ಟೂ ಆಫ್ ಪೆಂಟಿಕಲ್ ಬರ್ತಾ ಇದೆ. ಏನು ಈಗ ಜಗ್ಲಿಂಗ್ಗಳು ಆಗ್ತಾ ಇದೆಯೋ, ಏನೀಗ ಒಂದು ರೀತಿಯಲ್ಲಿ ನಿಮ್ಮಿಬ್ಬರ ನಡುವೆ ಇಂಬ್ಯಾಲೆನ್ಸ್ ಅಂತನೋ ಅಥವಾ ಒಂದು ಬ್ಯಾ ಒಂದು ಗ್ಯಾಪ್ಗಳು ಕ್ರಿಯೇಟ್ ಆಗಿದ್ರೆ ಅದನ್ನು ಸರಿ ಮಾಡ್ಕೊಳ್ಳೋಣ, ಬ್ಯಾಲೆನ್ಸ್ ಮಾಡೋಣ ಅನ್ನುವಂತಹ ಮನಸ್ಥಿತಿಯಿಂದ ಈ ವ್ಯಕ್ತಿ ನಿಮಗೆ ಅತಿಯಾದ ಕಾಳಜಿಯನ್ನು ತೋರಿಸ್ತಾ ಇರುವಂಥ ಸಾಧ್ಯತೆಗಳಿರುತ್ತೆ. ಏನೋ ಒಂದು ರೀತಿಯ ಹೈಯರ್ ಕಮಿಟ್ಮೆಂಟನ್ನು ಕೊಡ್ತೀನಿ ಅಂತ ಯೂನಿವರ್ಸಿನಲ್ಲಿ ಕೆಲವು ವ್ಯಕ್ತಿಗಳು ಹೇಳ್ತಾ ಇರ್ತಾರೆ. ಇನ್ನೊಬ್ರು ಅಯ್ಯೋ ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ಅಟ್ಲೀಸ್ಟ್ ನಾನು ಬಹಳ ನಿಷ್ಕಲ್ಮಶವಾಗಿ ಫ್ರೆಂಡ್ಶಿಪ್ ಅನ್ನುವಂತಹ ರೀತಿಯಲ್ಲಿ ನಾನು ನಿನಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅನ್ನುವಂತಹ ನಾಟಕಗಳನ್ನು ಆಡ್ತಿರ್ತಾರೆ. ಇನ್ನೊಂದು ಕೆಲವೊಬ್ಬರು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅಥವಾ ಬೇರೆ ಯಾವುದೇ ವಿಚಾರದಲ್ಲೇ ಆಗಲಿ ಅತಿಯಾಗಿ ಕಾಳಜಿ ತೋರಿಸ್ತಾ ಇದ್ದಾರೆ ಅಂದರೆ ಅವರು ನಿಮ್ಮನ್ನು ನಂಬಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. Because ನಿಮ್ಮಿಬ್ಬರ ನಡುವೆ ನಂಬಿಕೆಯ ಕೊರತೆ ಇದೆ, ಕಮ್ಯುನಿಕೇಷನ್ಸಿನ ಗ್ಯಾಪಿನ ಗ್ಯಾಪ್ ಇದೆ, ಮತ್ತು ಒಬ್ರಿಗೊಬ್ರಿಗೆ ಅಸಮಾಧಾನ ಇರೋದ್ರಿಂದ ಅದನ್ನು ಫಸ್ಟು ಸರಿ ಮಾಡ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇಟ್ಕೊಂಡು ಮೂವ್ ಆಗ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಮತ್ತೆ ಕೆಲವೊಬ್ಬರಿಗೆ ಏನಪ್ಪಾ ಅಂದರೆ ಕಮ್ಯುನಿಕೇಷನ್ಸನ್ನು ಕರೆಕ್ಟಾಗಿ ಮಾಡಿಕೊಂಡ್ರೆ ನಾನು ಏನಾದರೂ ಹೇಳ್ಬೋದು ಅನ್ನುವಂತಹ ಮನಸ್ಥಿತಿಗಳಿಂದ ಇವರು ಮೂವ್ ಆಗ್ತಾ ಇರುವಂತಹ ಸಾಧ್ಯತೆಗಳು ಅಥವಾ ಅತಿಯಾಗಿ ಕಾಳಜಿ ತೋರಿಸುವಂತಹ ಸಾಧ್ಯತೆಗಳು ಇರುತ್ತೆ. ಮೂವ್ ಆಗುವಾಗ ಅಥವಾ ಅತಿಯಾದ ಕಾಳಜಿಯನ್ನು ತೋರಿಸುವಾಗ ನಾನು ಬೇಕಿದ್ರೆ ಸೀರಿಯಸ್ ಕಮಿಟ್ಮೆಂಟನ್ನು ಕೊಡ್ತೀನಿ ಅನ್ನೋದು, ನೀನು ನನ್ನ ಪಾರ್ಟ್ನರ್ ಅನ್ನೋದು, ಅಥವಾ ಹಿಂದೆ ಆದದ್ದನ್ನು ಮರೆತು ನಾವು ಒಂದಾಗೋಣ ಅನ್ನೋದು, ಈ ತರಹದ ಹಲವಾರು ವಿಚಾರಗಳನ್ನು ಈ ವ್ಯಕ್ತಿ ಮಾತಾಡುವಂತಹ ಸಾಧ್ಯತೆಗಳು ಇರುತ್ತೆ. ನೆಕ್ಸ್ಟ್ ನಿಮಗೆ ಬಂದಿರುವಂತಹದ್ದು ನೈಟ್ ಆಫ್ ಕಪ್ ಆಗಿರೋದ್ರಿಂದ ಪ್ರಪೋಸಲ್ಗಳನ್ನು ನಿಮಗೆ ಕೊಡುವಂತಹ ಸಾಧ್ಯತೆಗಳಿರತ್ತೆ. ಫ್ರೆಂಡ್ಶಿಪ್ ಅನ್ನುವಂತಹ ರೀತಿಯಲ್ಲಿ ಮೂವ್ ಆದಂತಹ ಈ ವ್ಯಕ್ತಿ ನಿಮಗೆ ಪ್ರೀತಿಯ ಪ್ರಪೋಸಲ್ಗಳನ್ನು ಕೊಡುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟು ಈ ವ್ಯಕ್ತಿ ಹೊಸದಾಗಿ ಬಿಗಿನ್ಸ್ಗಳನ್ನು, ಪ್ರೀತಿಯ ಬಿಗಿನ್ಸ್ಗಳನ್ನು ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಮತ್ತೆ ಹಲವಾರು ಚೇಂಜಸ್ಗಳನ್ನು ಮಾಡೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರುವಂತಹದ್ದು. ಈಗ ಆಲ್ರೆಡಿ ಪ್ರೀತಿಯಲ್ಲಿ ಇದ್ದು ಬ್ರೇಕಪ್ ಆದಂತಹ ವ್ಯಕ್ತಿ ಸಡನ್ ಆಗಿ ಇದ್ದಕ್ಕಿದ್ದಂತೆ ಕಾಳಜಿಯನ್ನು ತೋರಿಸ್ತಾ ಇದೆ ತೋರಿಸ್ತಾ ಇದ್ದಾರೆ ಅಂದರೆ ಅವರಿಗೂ ಕೂಡ ರಿಬಾರ್ನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಹೊಸದಾಗಿ ಶುರು ಮಾಡೋಣ ಅನ್ನುವಂತಹ ರೀತಿಯ ಮನಸ್ಥಿತಿಯನ್ನು ಇಟ್ಕೊಂಡು ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನು ಬರ್ತಾ ಇದೆ? ಏಟ್ ಆಫ್ ಕಪ್ ಬರ್ತಾ ಇದೆ. ನನಗೆ ಇವರಿಂದ ತುಂಬ ಬೇಜಾರುಗಳಾಗಿತ್ತು, ನೋವುಗಳಾಗಿತ್ತು, ಅಸಮಾಧಾನಗಳಾಗಿತ್ತು. ಅದನ್ನು ನಾನು ಸರಿ ಮಾಡ್ಕೋಬೇಕು ಅಂದರೆ ನಾನೀಗೇನು ಮಾಡಬೇಕು? ಹಳೆಯ ಎಲ್ಲ ನೋವುಗಳ ಬಗ್ಗೆಯೂ ರೀಕಾಲ್ ಮಾಡ್ತಾ ಇರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅತಿಯಾಗಿ ಕಾಳಜಿ ತೋರಿಸ್ಕೊಂಡು ಬಂದಂತಹ ವ್ಯಕ್ತಿ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ಯಾವಾಗಲೂ ನಿನ್ನ ಪಿಕ್ಚರ್ಸನ್ನು ನೋಡ್ತಾ ಇರ್ತೀನಿ, ಅಂದರೆ ನಿಮ್ಮ ಚಿತ್ರ, ನಿಮ್ಮ ಫೋಟೋವನ್ನು ನೋಡ್ತಾ ಇರ್ತೀನಿ, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ, ನಿನ್ನ ಜೊತೆ ಇದ್ದಂತಹ ಹಲವಾರು ಟೈಮನ್ನು ನಾನು ಅದನ್ನು ಮೆಮೊರಿಯಲ್ಲಿ ಇಟ್ಕೊಂಡು ರೀಕಾಲ್ ಮಾಡ್ತಾ ಇರ್ತೀನಿ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಅವ್ರು ನಿಮ್ಮ ಮುಂದೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಬರ್ತಾ ಇರ್ತಾರೆ. ಒಂದು ಚೂರು ಕೂಡ ನಿಮಗೆ ಡೌಟೇ ಬರೋದಿಲ್ಲ. ಅವ್ರು ಎಷ್ಟು ಕಾಳಜಿಯನ್ನು ವಹಿಸ್ತಾರೆ ಅಂತ ಅಂದರೆ ನಿಮಗೆ ಯಾವುದರಲ್ಲಿಯೂ ಕೂಡ ಡೌಟೇ ಬರೋದಿಲ್ಲ. ಯಾವ ಫ್ರೆಂಡ್ ಆಗಲಿ, ಮನೆಯ ಮನೆಯಲ್ಲಿರುವಂತಹ ವ್ಯಕ್ತಿಗಳಾಗಲಿ, ಅಥವಾ ಕೊಲೀಗ್ಸ್ಗಳಾಗಲಿ, ಅಥವಾ ನೈಬರ್ಸ್ ಆಗಲಿ, ಅಥವಾ ಯಾರೇ ನಿಮಗೆ ಗೊತ್ತಿರುವಂತಹ ವ್ಯಕ್ತಿಗಳಾಗಲಿ ಸರಿ ಇಲ್ಲ, ಇದ್ಯಾಕೋ ಸರಿ ಇಲ್ಲ ಅಂತ ಹೇಳಿದ್ರು, ಅಥವಾ ನಿಮ್ಮ ಅಂತರಾತ್ಮವೇ ಇದ್ಯಾಕೋ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು ಕೂಡ ಅದರ ಕಡೆಗೆ ಲೆಕ್ಕಿಸದೆ ನೀವು ಅವರ ಕಡೆ ಟರ್ನ್ ಆಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. Because ಅಷ್ಟು ಕಾಳಜಿಯನ್ನು ವಹಿಸ್ತಾರೆ. ಎಲ್ಲಿಯೂ ಕೂಡ ಒಂದು ಎಲ್ಲಷ್ಟು ನಿಮಗೆ ಡೌಟ್ಗಳೇ ಬರದೇ ಇರೋ ಥರ, ಡೌಟ್ಗಳು ಬಂದ್ರೂ ಅದನ್ನು ಕೇಳದೇ ಇರೋ ಥರ ಅಷ್ಟು ಮಟ್ಟಿಗೆ ಕಾಳಜಿಯನ್ನು ವಹಿಸ್ತಾರೆ. ಬಟ್ ಇದಿಷ್ಟೂ ಕಾಳಜಿಗಳು ಕೂಡ ಅದು ಸ್ವಲ್ಪ ದಿನದ ಮಟ್ಟಿಗೆ ಮಾತ್ರವೇ ಇರುತ್ತೆ. ಅವರ ಕೆಲಸ ಸಾಧಿಸಿದ ನಂತರದಲ್ಲಿ ನಿಮಗೆ ಯಾವುದೇ ರೀತಿಯ ಕಾಳಜಿಯನ್ನು ತೋರಿಸೋದಿಲ್ಲ, ಸಡನ್ ಚೇಂಜಸ್ ಆಗ್ತಾರೆ, ತುಂಬ ನೋವುಗಳನ್ನು ಕೊಡ್ತಾರೆ. ಸೊ ನಿಮ್ಮ ಲೈಫಿನಲ್ಲಿ ಇದ್ದಕ್ಕಿದ್ದಂತೆ ಅತಿಯಾಗಿ ತೋರಿಸುವಂತಹ, ಕಾಳಜಿ ತೋರಿಸುವಂತಹ ವ್ಯಕ್ತಿಯಿಂದ ನಿಮಗೆ ನೋವು ಕಳೀತೆ ಅನ್ನೋದನ್ನು ಸ್ಪಷ್ಟೀಕರಣವಾಗಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. So pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ರೆ ಅದು ಡ್ರ್ಯಾಗನ್ ಫ್ರೂಟ್ ಆಗಿರುತ್ತೆ, ಹೌದಲ್ವಾ? ಸೊ ಸ್ಪಿರಿಟ್, ಡ್ರ್ಯಾಗನ್ ಫ್ರೂಟನ್ನು ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಯಾವ ರೀಡಿಂಗನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಅಥವಾ ಶಫ್ಲಿಂಗ್ ಕಾರ್ಡ್ ಯಾವುದನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಸ್ಪಿರಿಟ್ಸ್, ಪೈಲ್ ನಂಬರ್ ಟೂ ಅವರ ಡೀಟೇಲ್ಸನ್ನು ಕೊಡಿ ಸ್ಪಿರಿಟ್ಸ್. ವೆರಿ ಗುಡ್. ಮಾಡುವಂತಹ ಮೊದಲನೇ ಹಂತದಲ್ಲೇ ಒಂದು ಕಾರ್ಡ್ ಬಂದಿದೆ. Very good. ಎರಡನೇ ಕಾರ್ಡಿನಲ್ಲಿ ನಿಮಗೆ ರಿವರ್ಸ್ ಕಾರ್ಡ್ ಆಗಿ ಕ್ವೀನ್ ಆಫ್ ಕಪ್ಸ್ ಬಂದಿದೆ. Very good. Another one card, six of cups, again reverse card ಆಗಿ ಬಂದಿದೆ. Very good. So last but least ಅನ್ನೋ ಹಾಗೆ ಒಂದು ಕಾರ್ಡನ್ನು ತಗೊಂಡ್ಬಿಡ್ತೀನಿ. Last card spirit. Very good. Okay, so ಕಾರ್ಡ್ಸ್ಗಳು taro ಕಾರ್ಡಿನಲ್ಲಿ ಬಂದಿದೆ. ಸಿಚುಯೇಷನ್ ಕಾರ್ಡಿನಲ್ಲಿ ಯಾಕೆ ಅವರು ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ? ಡಬಲ್ ಕ್ಲಾರಿಫಿಕೇಶನ್ಸ್ ಕಾರ್ಡನ್ನು ಮಾಡೋಣ. ಓಕೆ, ಶಫ್ಲಿಂಗ್ ಮಾಡೋಣ. Very good. Very good. Wow, wow. Another one card spirit. Very good. Next one. Very good. Superb. Okay, ಇನ್ನೊಂದು ಕಾರ್ಡನ್ನು ಕ್ಲಾರಿಫಿಕೇಶನ್ಗೋಸ್ಕರ ತಗೊಳ್ಳೋಣ. ಜಜ್ಮೆಂಟ್ ಕಾರ್ಡಿನ clarification card spirit. Another one card. I want another one card spirit.
How are get? Wow, super, what a clarity. Okay, so dragon ಫ್ರೂಟನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ಕಾರ್ಡ್ಸ್ಗಳು ರೆಡಿಯಾಗಿದೆ. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ಯಾಕೆ? ಯಾಕೆನಾ ಬ್ಯಾಕ್ ಸ್ಟ್ಯಾಬಿಂಗನ್ನು ಮಾಡೋದಕ್ಕೋಸ್ಕರ. ನೋಡಿ, ನಂಬಿಕೆ ದ್ರೋಹವನ್ನು ಮಾಡುವ ಮನಸ್ಥಿತಿಗಳನ್ನು ಇಟ್ಕೊಂಡು ಅತಿಯಾದ ಕಾಳಜಿಯನ್ನು ತೋರಿಸ್ಬೇಕು ಅನ್ನುವಂತಹ ರೀತಿಯಲ್ಲಿ ಮೂವ್ ಆಗ್ತಾ ಇರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಓಕೆ, ಸೊ ಬ್ಯಾಕ್ ಸ್ಟ್ಯಾಬಿಂಗನ್ನು ಮಾಡಬೇಕು, ನಂಬಿಕೆ ದ್ರೋಹವನ್ನು ಮಾಡಬೇಕು, ಒಟ್ಟಿನಲ್ಲಿ ನಿಮಗೆ ಯಾವುದೇ ರೀತಿಯ ಸಮಾಧಾನವನ್ನು ಕೊಡಬಾರ್ದು ಅನ್ನುವಂತಹ ರೀತಿಯ ಮೂವ್ಗಳನ್ನು ತಗೋತಾ ಇದ್ದಾರೆ. ಡಬಲ್ ಕ್ಲಾರಿಫಿಕೇಶನ್ಸನ್ನು ನೋಡೋದಾದರೆ ಅವರು ನಿಮ್ಮ ನಿಮ್ಮನ್ನು ಮೀಟ್ ಮಾಡ್ತಾ ಇರ್ತಾರೆ, ಅವರು ನಿಮ್ಮ ಹತ್ರ ಮಾತಾಡ್ತಾ ಇರ್ತಾರೆ, ಒಂದು ರೀತಿಯಲ್ಲಿ ಹಲವಾರು ಫೀಲಿಂಗ್ಸ್ಗಳನ್ನು ಶೇರ್ ಮಾಡ್ತಾ ಇರ್ತಾರೆ. ಮೊದಲು ಶುರುವಿನಲ್ಲಿ ಫ್ರೆಂಡ್ಶಿಪ್ ಅನ್ನುವಂತಹ ರೀತಿಯಲ್ಲಿ ಸ್ನೇಹದ ಮುಖವಾಡವನ್ನು ಹಾಕ್ಕೊಂಡು ಅವರು ನಿಮ್ಮ ಹತ್ರ ರಿಲೇಷನ್ಶಿಪ್, ಫ್ರೆಂಡ್ಶಿಪ್ಪಿನ ಮೂವನ್ನು ಮೊದಲು ತಗೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಒಬ್ಬ ವ್ಯಕ್ತಿ ನಿಮ್ಮ ಹತ್ರ ಇದ್ದಕ್ಕಿದ್ದಂಗೆ ಕಾಳಜಿ ತೋರಿಸ್ತಾ ಇದ್ದಾರೆ ಅಂದರೆ ಅವರು ನಿಮ್ಮ ಹತ್ರ ನೀವು ಮೀಟ್ ಮಾಡ್ತಾರೆ, ನೆಕ್ಸ್ಟ್ ಮಾತಾಡೋದಕ್ಕೆ ಶುರು ಮಾಡ್ತಾರೆ, ತದನಂತರದಲ್ಲಿ ಹಲವಾರು ವಿಚಾರಗಳನ್ನು ಶೇರ್ ಮಾಡ್ತಾರೆ. ನೆಕ್ಸ್ಟ್ ಮೂಮೆಂಟಿನಲ್ಲಿ ಅವರು you are my friend, ನನಗೆ ನಿನ್ನ ಹತ್ರ ಎಲ್ಲ ವಿಚಾರವನ್ನು ಹೇಳ್ಕೊಂಡ್ರೆ ನನಗೆ ಯಾಕೋ ಸಮಾಧಾನ ಆಗುತ್ತೆ, ಏನೋ ನೀನು ನನ್ನ ಫ್ರೆಂಡೇನೋ ಅನ್ನುವಂತಹ ಭಾವನೆ ನನಗೆ ಬರುತ್ತೆ ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಇದನ್ನು ಹೇಳೋದಕ್ಕೇನೆ ಅವರು ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇರೋದು. Because ಇದೆಲ್ಲವನ್ನು ಮಾಡಿ ಏನು ಮಾಡ್ತಾರೆ ಅನ್ನೋದಾದರೆ ನೆಕ್ಸ್ಟ್ ನಿಮಗೆ ಬರುವಂತಹದ್ದೇ ಬ್ಯಾಕ್ ಸ್ಟ್ಯಾಬಿಂಗ್, ನಂಬಿಕೆ ದ್ರೋಹ. ಗೊತ್ತೇ ಆಗಲ್ಲ ಇಷ್ಟೊಂದು ನೋವು ಈ ವ್ಯಕ್ತಿಯಿಂದ ನನಗೆ ಬರ್ತಾ ಇತ್ತಾ ಅನ್ನುವಂತಹ ಒಂದು ಇಮ್ಯಾಜಿನೇಷನ್ನೇ ನಿಮಗಿರೋದಿಲ್ಲ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನು ಬರ್ತಾ ಇದೆ? ಇದ್ದಕ್ಕಿದ್ದಾಗೆ ಕಾಳಜಿ ತೋರಿಸುವಂತಹ ವ್ಯಕ್ತಿ ಕ್ವೀನ್ ಆಫ್ ಕಪ್. ಪ್ರೀತಿ ಇದೆಯಾ? ನೋ. ಕಾಳಜಿ ಇದೆಯಾ? ನೋ. ಸ್ಟೆಬಿಲಿಟಿ ಇದೆಯಾ? ನೋ. ಎಂಥದೂ ಇಲ್ಲ. ಸೊ ಅಲ್ಲಿಗೆ ಡಬಲ್ ಕ್ಲಾರಿಫಿಕೇಶನ್ಸ್ ಕಾರ್ಡಿನ ಮೂಲಕ ನಿಮಗೆ ಕೊಡ್ತಾ ಇರುವಂತಹದ್ದು ಏನು ಅಂದರೆ ಗ್ರೌಂಡಿಂಗ್ ಆ್ಯಂಡ್ ಪ್ಯಾಷನ್. ಗ್ರೌಂಡಿಂಗ್ ಇಲ್ಲ, ಸ್ಟೆಬಿಲಿಟಿ ಆಗಲಿ, ಸೆಕ್ಯೂರಿಟಿ ಆಗಲಿ, ಗ್ರೋತ್ ಆಗಲಿ, ನೋ ವೇ. ನೋಡಿ, ನೋ. Because ಯಾಕೆ ಅವ್ರು ಹಂಗೆ ಆಗ್ತಾ ಇದ್ದಾರೆ? ಯಾಕೆ ಇದ್ದಿರ್ಬೋದು, ಕಾಳಜಿ ಯಾಕಿರ್ಬೋದು? This is a passion. Passion, ಆ ವ್ಯಕ್ತಿಯ ಒಂದು ಪ್ಯಾಷನ್. ಯಾಕಂದರೆ ನಿಮ್ಮ ಬಗ್ಗೆ ಇರುವಂತಹ ಒಂದು ಬರ್ನಿಂಗ್ ಡಿಸೈರ್ಸ್, ಮತ್ತೆ ನಿಮಗೂ ಅವರ ಮೇಲೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇರೋದ್ರಿಂದ ಈಕ್ವಲ್ ಇಂಟ್ರೆಸ್ಟ್ಗಳಿದೆ. ನಿಮಗೂ ಇಂಟ್ರೆಸ್ಟ್ ಅವ್ರ ಮೇಲಿದೆ, ಅವ್ರಿಗೂ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆ. ಒಂದು ರೀತಿಯ ಅಟ್ರಾಕ್ಷನ್ ಜಾಸ್ತಿ ಇರೋದ್ರಿಂದ ಫನ್ನಿನ ಕಡೆಗೆ ಗಮನವನ್ನು ಕೊಡ್ತೀರಾ. ಸೊ ಅದರಲ್ಲಿ ಪ್ರೀತಿ ಅನ್ನೋದಕ್ಕಿಂತ just a attraction. Is not love, this is not stability, this is not security. Next card, Six of Cups reverse ಆಗಿ ಬರ್ತಾ ಇದೆ. ಈ ವ್ಯಕ್ತಿಗೆ ಯಾವುದೇ ಮೆಮೊರೀಸ್ಗಳು ಇರೋದಿಲ್ಲ ತ ಕೊನೆಯಲ್ಲಿ, ತದನಂತರದಲ್ಲಿ. ಯಾಕೆ ಅಂದರೆ ಕೆಲವೊಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವ್ಯಕ್ತಿ ನೀವೇನೇ ಸಹಾಯ ಮಾಡಿರಿ, ನೀವೇನೇ ಪ್ರೀತಿಯನ್ನು ತೋರಿಸಿರಿ, ನೀವೇನೇ ಫೀಲಿಂಗ್ಗಳನ್ನು ಶೇರ್ ಮಾಡ್ಕೊಂಡಿರಿ, ಯಾವುದು ಈ ವ್ಯಕ್ತಿಗೆ ನೆನಪೇ ಇರೋದಿಲ್ಲ. ಇನ್ನೊಂದು ರೀಯೂನಿಯನ್ ಅನ್ನ ಕೂಡ ಮಾಡ್ಕೊಳ್ಳೋದಿಲ್ಲ. ಅಂದರೆ ಸೋಲಲ್ಲ, ನಿಮಗೋಸ್ಕರ ಅವರು ಸೋಲಲ್ಲ. ಅಥವಾ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು ಬಿಡಪ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅನ್ನುವಂತಹ ಮನಸ್ಥಿತಿಯ ವ್ಯಕ್ತಿ ಅಂತೂ ಅಲ್ವೇ ಅಲ್ಲ. ಕಾಳಜಿಯನ್ನು ಸದ್ಯಕ್ಕೆ ತೋರಿಸ್ತಾ ಇದ್ದಾರೆ ಹೊರತು ತದನಂತರದಲ್ಲಿ ಈ ವ್ಯಕ್ತಿಯು ನಿಜವಾಗಿಯೂ ಕಾಳಜಿ ತೋರಿಸುವಂತಹ ವ್ಯಕ್ತಿ ಅಂತೂ ಖಂಡಿತ ಅಲ್ಲ. ಓಕೆ, ಸೊ ಈ ವ್ಯಕ್ತಿಯಲ್ಲಿ ಸ್ನೇಕಿನ ಮುಖವಾಡ ಇದೆ, ಇದು ಸ್ನೇಕ್. ಸೊ ನಿಮ್ಮ ಮೇಲೆ ಕಾಂಪಿಟೇಷನ್ ಮಾಡ್ತಾರೆ, ಯಾಕೆ ನಿಮ್ಮ ಎನಿಮಿ ಕೂಡ ಆಗುವಂತಹ ಸಾಧ್ಯತೆಗಳಿರತ್ತೆ. ಸೊ ಇವರಿಗೆ ಹಳೆಯ ಕೆಲವು ವಿಚಾರಗಳು ಇದೆ. ಇವರ ಈ ವ್ಯಕ್ತಿಯ ಹಳೆಯ ಕೆಲವು ವಿಚಾರಗಳಿದೆ, ಪ್ರೀತಿಯ ಹಳೆಯ ಪ್ರೀತಿಗಳು ಕೂಡ ಇರುವಂತಹ ಸಾಧ್ಯತೆಗಳಿರತ್ತೆ ಈ ವ್ಯಕ್ತಿಗೆ. ಅದು ಯಾವುದೂ ಕೂಡ ನೆನಪಾಗಿರೋದಿಲ್ಲ. ಹೇಗೆ ನೆಕ್ಸ್ಟ್ ವ್ಯಕ್ತಿಯನ್ನ ಚೇಂಜ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಪ್ರೀತಿಯ ಬಗ್ಗೆ ಆಗಲಿ, ಫೀಲಿಂಗ್ಗಳ ಬಗ್ಗೆ ಆಗಲಿ, ನೀವು ಶೇರ್ ಮಾಡಿರುವಂತಹ ಮಾತುಗಳ ಬಗ್ಗೆ ಆಗಲಿ, ಯಾವುದೂ ರೀತಿಯ ಕಾಳಜಿಯನ್ನು ತೋರಿಸೋದೇ ಇಲ್ಲ ಈ ವ್ಯಕ್ತಿ, ಗಮನವೂ ಕೂಡ ಇರೋದಿಲ್ಲ. ಸೊ ನಿಮ್ಮ ಲೈಫನ್ನು ನೀವು ಡಿಸಿಷನ್ಸ್ ತಗೊಳ್ಳುವಾಗ ಅದನ್ನು ಪ್ರೀತಿ ಅಂತನೋ ಅಥವಾ ಬಹಳಷ್ಟು ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಇವರಂಥ ವ್ಯಕ್ತಿ ನನ್ನ ಲೈಫಿಗೆ ಬೇಕು ಅಂತನೋ ಸಡನ್ ನಿರ್ಧಾರವನ್ನು ಮಾಡಬೇಡಿ. Because temperance card. ಸಂಪೂರ್ಣವಾಗಿ ಇವರ ಬಗ್ಗೆ ಮಾಹಿತಿ ನಿಮಗೆ ಗೊತ್ತಿಲ್ಲ. ಅಲ್ಲೊಂದು ಇಲ್ಲೊಂದು ಕಾಲು, ನೀರಿನಲ್ಲಿ ಒಂದು ಕಾಲು, ದಡದಲ್ಲಿ ಒಂದು ಕಾಲು, ಭೂಮಿಯ ಮೇಲೆ ಒಂದು ಕಾಲು. ಸೊ ಅಲ್ಲಿಗೆ ಏನು ಮಾಡಬೇಕು? ಜೀವನವನ್ನು ಬ್ಯಾಲೆನ್ಸ್ ಆಗಿ ಇಟ್ಕೋಬೇಕಂದ್ರೆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಗೋಬೇಕು, ಕೂಲಾಗಿರಬೇಕು, ತಾಳ್ಮೆಯಿಂದ ಆಲೋಚನೆಯನ್ನು ಮಾಡಬೇಕು. Because ನೀವು ಅಡಿಕ್ಷನ್ ಮಾಡ್ಕೋತಾ ಇದ್ದೀರಾ, ಆ ವ್ಯಕ್ತಿಯನ್ನು ಅಡಿಕ್ಟ್ ಮಾಡ್ಕೋತಾ ಇದ್ದೀರಾ. ಸೊ ಖಂಡಿತ ಕೋಡಿ ಕೋಡಿಪೆಂಡೆಂಟ್ ಆಗುತ್ತೆ. ನೀವು ಅವರಿಲ್ಲದೆ ಬದುಕಕ್ಕಾಗಲ್ಲ, ಅವರಿಲ್ಲದೆ ನನಗೆ ಈ ದಿನ ಮೂವ್ ಆಗೋದೇ ಇಲ್ಲ, ಅವ್ರು ಮಾತಾಡಲೇಬೇಕು, ಅವ್ರು ಮೀಟ್ ಆಗಲೇಬೇಕು, ಮೆಸೇಜ್ ಮಾಡಲೇಬೇಕು ಅನ್ನುವಂತಹ ಮನಸ್ಥಿತಿಗೆ ಬರ್ತೀರಾ.
ಅಪ್ಸೆಟ್ ಆಗ್ತೀರಾ, ಅಬ್ಸೆಷನ್ಸ್ಗೆ ಒಳಗಾಗ್ತೀರಾ, ಎಮೋಷನಲ್ ಆಗಿ ತುಂಬ ಕಂಟ್ರೋಲ್ ಮಾಡ್ತಾರೆ, ತುಂಬ ನಿಮ್ಮ ಎಮೋಷನ್ಗಳನ್ನು ಬ್ಲಾಕ್ ಮಾಡ್ತಾರೆ. ಸೊ ಕರೆಕ್ಟಾಗಿ ಸಿಚುಯೇಷನ್ಸ್ಗಳನ್ನು, ವ್ಯಕ್ತಿಗಳನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಜಡ್ಜ್ಮೆಂಟ್ ಕಾರ್ಡ್ ಬಂದಿದ್ರೆ ಅವೇಕನಿಂಗ್ ಆಗಬೇಕು. ದಿಸ್ ಒಂದು this is one one karmic journey ಅಂತ ಅನ್ಕೋಬೇಕು ನೀವು. ಸೊ ಆ ವ್ಯಕ್ತಿ ನಿಮಗೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ಯಾಕೆ? ನಿಮ್ಮಲ್ಲೇ ಒಂದು ಕ್ವಶನ್ ಮಾರ್ಕ್ ಬರಬೇಕು, ಅವೇಕನಿಂಗ್ ಆಗಬೇಕು, ಇದರ ವಿಷಯವನ್ನು ನಾನು ತಿಳ್ಕೋಬೇಕು, ಇದರ ಸತ್ಯಾಸತ್ಯತೆಗಳನ್ನು ತಿಳ್ಕೋಬೇಕು. ಯಾರೋ ತೋರಿಸದೇ ಇರುವಂತಹ ಕಾಳಜಿ ಈ ವ್ಯಕ್ತಿ ನನಗೆ ತೋರಿಸ್ತಾ ಇದ್ದಾರೆ ಅಂದರೆ ಏನಾದರೂ ವಿಷಯ ಅಂತ ತಿಳ್ಕೋಬೇಕು ಅನ್ನೋದನ್ನ ನಿಮ್ಮ ಮನಸ್ಥಿತಿಗೆ ತಗೋಬೇಕು. Because ಈ ವ್ಯಕ್ತಿಯಿಂದ ನಿಮಗೆ ಸೀರಿಯಸ್ ಕಮಿಟ್ಮೆಂಟ್ ಇದೆಯಾ? ನೋ. ಅಥವಾ ಪ್ರೀತಿ ಇದೆಯಾ? ನೋ. ಏನು ಮಾಡ್ಬೇಕು ನೀವು? ಸೆಲ್ಫ್ ವರ್ತಿನ ಕಡೆಗೆ ಗಮನವನ್ನು ಕೊಡಿ. ಈ ವ್ಯಕ್ತಿಯಿಂದ ನನಗೇನಾದರೂ ಸಮಾಧಾನ ಆಗಲಿ, ಪ್ರೀತಿ ಆಗಲಿ, ಸ್ಟೆಬಿಲಿಟಿ ಆಗಲಿ, ವೆಡ್ಡಿಂಗ್ ಆಗಲಿ, ಎಂಗೇಜ್ಮೆಂಟ್ ಆಗಲಿ ಇರತ್ತಾ? ಇರಲ್ಲ ಅಲ್ವಾ? ಸೊ ನನಗೆ ವ್ಯಾಲ್ಯೂನಾದರೂ ಕೊಡ್ತಾರ ಇವರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಶ್ಯಾಡೋ ವರ್ಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಶ್ಯಾಡೋ ವರ್ಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಬೆಳಕಿನ ಕಡೆಗೆ ಬನ್ನಿ, ಕಣ್ಮುಚ್ಚಿ ನಂಬೋದು ಬೇಡ. ಸೆಲ್ಫ್ ಆಗಿ ಅಪ್ರಿಸಿಯೇಷನ್ಸ್ ಇರಬೇಕು ನಿಮಗೆ. ಏನೋ ಒಂದು ವ್ಯಕ್ತಿಯನ್ನು ನಂಬ್ತೀವಿ ಅಂದರೆ ನಮಗೆ ಅನ್ನಿಸ್ಬೇಕು, ಹೌದು ಈ ವ್ಯಕ್ತಿಯನ್ನು ನಂಬಬಹುದು ಅಂತ. ಆದರೆ ಯಾವುದೇ ಕಾರಣಕ್ಕೂ ನಮಗೆ ಏನಾದರೂ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅನ್ನೋದೇ ಆದರೆ ಆ ವ್ಯಕ್ತಿ ಯಾವುದೇ ಮುಖವಾಡವನ್ನು ಹಾಕ್ಕೊಂಡು ಫ್ರೆಂಡ್ಶಿಪ್ ಅಂತನೋ ಪ್ರೀತಿ ಅಂತನೋ ಮತ್ತಿನ್ನೊಂದು ಹೇಳ್ಕೊಂಡು ಬಂದ್ರೂ ಕೂಡ ಸ್ವಲ್ಪ ದಿನದ ಮಟ್ಟಿಗಷ್ಟೇ ಅವರು ನಿಮ್ಮಿಂದ ಸತ್ಯವನ್ನು ಮರೆಮಾಚಬಹುದೇ ಹೊರತು ಸಂಪೂರ್ಣವಾಗಿ ಇಡೀ ಲೈಫಿನಿಂದಲೂ ಕೂಡ ಅವರು ನಿಮಗೆ ಮೋಸವನ್ನು ಮಾಡ್ಕೊಂಬರೋಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲಿವರೆಗೂ ಅವ್ರು ಮಾಡ್ಬೋದು ಅಂದರೆ ನೀವು ಅವೇಕ್ನಿಂಗ್ ಆಗೋವರೆಗೂ, ಈ ವ್ಯಕ್ತಿಯ ಬಗ್ಗೆ ತಿಳ್ಕೋಬೇಕು, ಸತ್ಯವನ್ನು ತಿಳ್ಕೋಬೇಕು ಅಂತ ನಿಮ್ಮ ಮನಸ್ಥಿತಿಗೆ ಬರೋವರೆಗೂ ಮಾತ್ರ ಇನ್ನೊಬ್ಬ ವ್ಯಕ್ತಿ ಆ ರೀತಿಯ ಮುಖವಾಡವನ್ನು ಹಾಕ್ಕೊಂಡು ಬರ್ತಾ ಇರ್ಬೋದು. ಆದರೆ ಸದ್ಯಕ್ಕಂತೂ ಪೈಲ್ ನಂಬರ್ ಟು ಯಾರೆಲ್ಲ ಆಯ್ಕೆಯನ್ನು ಮಾಡಿದ್ದೀರೋ ಅವರಿಗೆ ಕಾರ್ಡ್ಸ್ಗಳ ಮೂಲಕ ಹೇಳೋದೇನೆಂದರೆ, ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂತೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ ಅಂದರೆ ಬ್ಯಾಕ್ ಸ್ಟ್ಯಾಬಿಂಗ್ ಆ ವ್ಯಕ್ತಿಯಿಂದ ಖಂಡಿತ ಇದೆ. ನಂಬಿಕೆ ದ್ರೋಹವನ್ನು ಮಾಡುವಂಥ ಸಾಧ್ಯತೆಗಳಿರುತ್ತೆ. ಯಾವುದೇ ಸ್ಟೆಬಿಲಿಟಿ, ಸೆಕ್ಯೂರಿಟಿ ಆಗಲಿ, ಪ್ರೀತಿ ಆಗಲಿ ಇರೋದಿಲ್ಲ. Because ಸ್ನೇಕನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಬಹಳ ಬೇಗ ಚೇಂಜಸ್ ಆಗುವಂತಹ ವ್ಯಕ್ತಿ. ಯಾವಾಗ ನೀವು ಅಡಿಕ್ಟ್ ಆಗ್ತಿರೋ, ಅಡಿಕ್ಷನ್ಸ್ ಆಗ್ತಿರೋ, ಅವರಿಗೆ ನಾವು ಅವರನ್ನು ಬಿಟ್ಟು ಇರಲ್ವಾ ಅನ್ನುವಂತಹ ಮನಸ್ಥಿತಿಗೆ ಬರ್ತಿರೋ, ಸಡನ್ ಆಗಿ ಆ ವ್ಯಕ್ತಿ ಚೇಂಜಸ್ ಆಗ್ತಾರೆ.
ಅಲ್ಲಿಗೆ ನೀವೇನಾಗಬೇಕು? ಯಾವುದೋ ಒಬ್ಬ ವ್ಯಕ್ತಿಯನ್ನು ಕಣ್ಮುಚ್ಚಿ ನಂಬೋದಕ್ಕೆ ಬದಲಾಗಿ ಈ ವ್ಯಕ್ತಿಯಿಂದ ನನಗೆ ತೊಂದರೆಗಳಿದೆಯಾ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು, ಹೌದಲ್ವಾ? ಪ್ರಪಂಚದಲ್ಲಿ ಕೋಟ್ಯಾಂತರ ಜನರಿದ್ದಾರೆ, ಅವರೆಲ್ಲರನ್ನ ಬಿಟ್ಟು ನಿಮಗೆ ಅತಿಯಾಗಿ ಕಾಳಜಿಯನ್ನು ತೋರಿಸ್ತಾರೆ. ಯಾಕೆ? ಎಲ್ಲರಿಗೂ ತೋರಿಸ್ತಾ ಇದ್ದಾರಾ? ಅವರ ಮನಸ್ಥಿತಿಯಲ್ಲಿ ಒಬ್ಬರಿಗೆ ಸಹಾಯವನ್ನು ಮಾಡಬೇಕು, ಒಬ್ಬರಿಗೆ ಕಾಳಜಿಯನ್ನು ಮಾಡಬೇಕಂದ್ರೆ ಈಕ್ವಲ್ ಆಗಿ ನಿಮ್ಮ ಸುತ್ತಮುತ್ತ ಇರುವಂತಹ ಎಲ್ಲ ಜನರಿಗೂ ಸಮಾನವಾದಂತಹ ಪ್ರಮಾಣದಲ್ಲಿ ಕಾಳಜಿಯನ್ನು ತೋರಿಸ್ಬೇಕು, ಹೆಲ್ಪ್ ಮಾಡಬೇಕು. ಅದನ್ನು ಬಿಟ್ಟು ನಿಮ್ಮನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂದರೆ ಅದರಲ್ಲಿ ಯಾವಾಗಲೂ ಕೂಡ ಒಬ್ಬ ವ್ಯಕ್ತಿಯನ್ನು ನಾವು ಆಕ್ಸೆಪ್ಟ್ ಮಾಡೋದಕ್ಕೆ ಮುಂಚಿತವಾಗಿ ಅವರಿಂದ ನಮಗೆ ತೊಂದರೆ ಇದೆಯಾ, ಇದೇನಿದರ ಅರ್ಥ, ಈ ವ್ಯಕ್ತಿ ಯಾಕೆ ಮೇಲಿಂದ ಮೇಲೆ ನಮ್ಮ ಲೈಫ್ನಲ್ಲಿ ಬರ್ತಾ ಇದ್ದಾರೆ, ಯಾಕೆ ಕಾಳಜಿನ ತೋರಿಸ್ತಾ ಇದ್ದಾರೆ ಅನ್ನುವಂಥ ಬಿಗ್ ಕ್ವಶನ್ ಮಾರ್ಕ್ ಯಾವಾಗ ನಾವು ಹಾಕೋತೀವೋ ಆವಾಗ ಜಸ್ಟ್ ಅವೇಕ್ನಿಂಗ್ ಶುರು ಆಗುತ್ತೆ. ಆ ವ್ಯಕ್ತಿಯ ಮುಖವಾಡಗಳು ಗೊತ್ತಾಗೋಕ್ಕೆ ಶುರು ಆಗುತ್ತೆ. ಸೊ ಅಲ್ಲಿಗೆ ಅತಿಯಾಗಿ ಕಾಳಜಿ ತೋರಿಸ್ತಾ ಇರುವಂತಹ ವ್ಯಕ್ತಿಯಿಂದ ನಿಮಗೆ ಮೋಸ ಆಗುತ್ತೆ, ನಂಬಿಕೆ ದ್ರೋಹ ಆಗುತ್ತೆ, ಹುಷಾರಾಗಿ ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಒಂದು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ ಬಾಯ್.